Guys, welcome back to my channel. ನಾನು ನಿಮ್ಮ ಮೋನಿಕಾ ಶ್ರೀಧರ್. ನಾವು ಇಲ್ಲಿ ತಿರುಪತಿಗೆ ಹೋಗಿ ಬಂದಿದ್ವಿ. ಆದ ಕಾರಣ ನಾವು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಈ ಪೂಜೆಗೆ ಹೆಸರು ಏನು ಅಂದರೆ ದೇವರನ್ನು ಕಳಿಸೋದು ಅಂತ ಹೇಳ್ತಾರೆ ನಮ್ಮ ಕಡೆ. ನಾವು ಏನೇನು ಸಾಮಗ್ರಿಗಳನ್ನು ತಿರುಪತಿಯಿಂದ ತಂದಿರುತ್ತೇವೋ ಅವುಗಳನ್ನೆಲ್ಲ ದೇವರ ಮುಂದೆ ಹೀಗೆ ಇಟ್ಟು ಅದಕ್ಕೆ ಪೂಜೆಯನ್ನು ಮಾಡಬೇಕಾಗುತ್ತೆ. ನಮ್ಮ ಮನೆಯಲ್ಲಿ ಮಾಡಿಕೊಂಡು ಬಂದಿರುವಂತಹ ಸಂಪ್ರದಾಯ ಇದಾಗಿದೆ. ನಾನು ಇಲ್ಲಿ ನನ್ನ ಮಗಳಿಗೆ ಈ ರೀತಿ ಫೋಟೋನ ಮಾಡಿ ತೆಗೆಸಿದ್ದೆ ಅಲ್ಲಿ. ಹಾಗೆ ಎರಡು ಜೊತೆ ಬಟ್ಟೆ, ಇತರ ಸಾಮಗ್ರಿಗಳನ್ನು ತಂದಿದ್ದೆ, ಅವು ಕೊನೆಯಲ್ಲಿ ಹೇಳ್ತೇನೆ. ಈ ರೀತಿ ದೇವರಿಗೆ ಎಲ್ಲ ನೈವೇದ್ಯವನ್ನು ಇಟ್ಟು ಮತ್ತು ಕಾಯಿ ಒಡೆದು ಅಗರಬತ್ತಿ ಹಚ್ಚಿ ಮಂಗಳಾರತಿನ ಮಾಡ್ತೇವೆ. ಸೊ ನಮ್ಮ ಮನೆಯವರು ಮಂಗಳಾರತಿನ ಮಾಡ್ತಾ ಇದ್ದಾರೆ. ಈ ರೀತಿ ಮಂಗಳಾರತಿ ಎಲ್ಲ ಆದಮೇಲೆ ದೇವರಿಗೆ ನೈವೇದ್ಯವನ್ನು ಮಾಡಿ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡ್ತೇವೆ. ಅದಾದಮೇಲೆ ನಾವು ಊಟ ಮಾಡ್ತೇವೆ. ಇವಾಗ ನಮ್ಮ ಮನೆಯವರು ನನಗೆ ಕಾಯಿಯನ್ನು ತುಂಬಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ನಾನು ಮೊದಲೇ ಬಾರಿಗೆ ಈ ರೀತಿ ಮಿನಿ ವ್ಲಾಗ್ನ ಮಾಡ್ತಾ ಇರೋದು. ಇದರಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ಊಟಕ್ಕಾಗಿ ಚಿತ್ರಾನ್ನ, ಉದುರುಬೇಳೆ ಪಲ್ಯ, ಮೊಸರು ಚಟ್ನಿ, ಹೋಳಿಗೆ, ಅನ್ನ, ರಸಂ ಎಲ್ಲ ಮಾಡಿದ್ದೆ. ಅದನ್ನು ಊಟವನ್ನು ಮಾಡಿದ್ವಿ. ನೋಡಿ, ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಸಾಮಗ್ರಿಗಳನ್ನು. ಬಟ್ಟೆ, ಮತ್ತು ಒಂದು ತಾಮ್ರದ ತೆಂಬಿಗೆ, ಮತ್ತು ಕ್ಲಿಪ್ಪು, ಬಳೆ, ಸರ, ಇವೆಲ್ಲ ನನಗೆ ಅಲ್ಲಿ ಏನು ಚೆನ್ನಾಗಿ ಕಾಣಿಸ್ತಾವೋ ಅವೆಲ್ಲ ನಾನು ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ thank you.